Hi, hello Tom and Jerry's, ನೀವು ನೋಡ್ತಿರೋದು Priya Pittu YouTube channel. ಗಂಡ ಹೆಂಡತಿ ಜೊತೆ, ಹೆಂಡತಿ ಗಂಡನ ಜೊತೆ, ಮಗಳು ಅಪ್ಪನ ಜೊತೆ, <laughs> ಮಗ ಅಮ್ಮನ ಜೊತೆ, ಅಣ್ಣ ತಂಗಿ ಜೊತೆ, ತಮ್ಮ ಅಕ್ಕನ ಜೊತೆ, ಅಕ್ಕ ತಂಗಿ ಜೊತೆ and girl friend boy friend ಜೊತೆ, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಜೊತೆ. ಹೀಗೆ ಟಾಮ್ ಆ್ಯಂಡ್ ಜೆರಿ ಥರ ಒಬ್ರಿಗೊಬ್ರು ಕಿತ್ತಾಡಿಕೊಂಡು ಖುಷಿಯಾಗಿದ್ದೀರಾ ಅಲ್ವಾ? ಹಾಗೆ ಖುಷಿ ಖುಷಿಯಾಗಿ ನಮ್ಮ ವಿಡಿಯೋ ಒಳಗೆ ಹೋಗೋಣವಾ? ಬನ್ನಿ. ನಾನಿವತ್ತು ಪ್ರಿಪೇರ್ ಮಾಡ್ತಿರೋದು ತುಂಬಿದ ಹೀರೆಕಾಯಿ ಪಲ್ಯ. ಈ ಪಲ್ಯ ಟೇಸ್ಟಿಗಂತೂ ಫ್ರೆಂಡ್ಸ್ ನಾನಂತೂ ಫಿದಾ, ನೀವು ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್, ನಮ್ಮ ಹೀರೋ ಹೀರೆಕಾಯಿ. ಹೀರೆಕಾಯಿನ ಚೆನ್ನಾಗಿ ತೊಳ್ಕೊಂಡು ಸಿಪ್ಪೆ ತೆಗೆದುಬಿಟ್ಟು ನೀಟಾಗಿ ಒಂದು ಬೌಲಲ್ಲಿ ಇಟ್ಕೊಳ್ಳಿ. ಆಮೇಲೆ ಅದಕ್ಕೆ ಬೇಕಾಗಿರೋ ಟೊಮೆಟೊ 1, ಈರುಳ್ಳಿ 2, ಅರಿಶಿನ ಪುಡಿ, ಗರಂ ಮಸಾಲ, ಖಾರದ ಪುಡಿ, ಬೆಳ್ಳುಳ್ಳಿ ಆ್ಯಂಡ್ 1 ಇಂಚು ಶುಂಠಿ ಮತ್ತು ಕೊತ್ತಂಬರಿ ತೊಗೊಂಡಿದ್ದೀನಿ. ಒಂದು ಹಿಡಿಯಷ್ಟು ಕೊತ್ತಂಬರಿ ತೊಗೊಳ್ಳಿ. ನಂತರ ಪೌಡ್ರ್ ಮಾಡ್ಕೊಳ್ಳೋಕ್ಕೆ ಕುರ್ಸಾಣಿ, ಶೇಂಗಾ, ಹುಣಸೆಹಣ್ಣು, ಕೊಬ್ಬರಿ, ಎಳ್ಳು. ಮೊದಲಿಗೆ ಹೀರೆಕಾಯಿನ ತೊಗೊಂಡು 1 ಇಂಚ್ ಉದ್ದ ಆ್ಯಂಡ್ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಅದರೊಳಗೆ ಪಲ್ಪ್ ಇರುತ್ತಲ್ಲ, ಆ ಪಲ್ಪ್ನೆಲ್ಲ ತೆಗೆದ್ಬಿಟ್ಟು ಸೆಪ್ರೇಟ್ ಮಾಡಿಕೊಂಡು ಒಂದು ಹೋಲ್ ಮಾಡ್ಕೊಳ್ಳಿ. ಯಾಕಂದರೆ ಅದರೊಳಗೆ ಮಸಾಲೆನ ತುಂಬಿಸ್ಬೇಕು. ಹೇಗೆ ನಾವು ಬದನೆಕಾಯಿ ಎಣ್ಗಾಯಿಗೆ ನಾವು ಒಳಗಡೆ ಮಸಾಲೆ ತುಂಬ್ತೀವೋ ಅದೇ ರೀತಿ ಇದರೊಳಗೂ ತುಂಬ್ಕೋಬೇಕು. ಹಾಗೆ ಪಲ್ಪ್ನೆಲ್ಲ ನೋಡಿ ಒಂದೊಂದೇ ಈ ಥರ ತೆಗೆದ್ಬಿಟ್ಟು ನೀಟಾಗಿ ಇಟ್ಕೊಳ್ಳಿ. ಒಂದು ಬೌಲಲ್ಲಿ ಪಲ್ಪ್ ಇಟ್ಕೊಳ್ಳಿ. ಪಲ್ಪೇನು ವೇಸ್ಟ್ ಆಗಲ್ಲ ನಿಮಗೆ, ಆ ಪಲ್ಪು ಕೂಡ ಹಾಕ್ತೀವಿ ನಾವು. ಸೊ ಇದು ಒಂಥರ ಚೆನ್ನಾಗೂ ಕಾಣಿಸುತ್ತೆ ಆ್ಯಂಡ್ ಏನೋ ಡಿಫ್ರೆಂಟ್ ಆಗಿರುತ್ತೆ. ಹೀರೆಕಾಯಿ ತಿನ್ನಲ್ಲ ಅನ್ನೋರು ಕೂಡ ತಿಂತಾರೆ. ನೋಡಿ, ಈ ಥರ ಹೋಲ್ ಮಾಡಿಕೊಂಡು ಪಲ್ಪ್ನ ಬೇರೆ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮೊದಲಿಗೆ ಕುರ್ಸಾಣಿ ಕಾಳು ಹಾಕಿ ತೊಗೊಳ್ತಿದ್ದೀನಿ. ಕುರ್ಸಾಣಿ ಕಾಳು ಆ್ಯಂಡ್ ಹುಚ್ಚೆಳ್ಳು ಏನೇನೋ ಅಂತಾರೆ ಅದಕ್ಕೆ, ಅದನ್ನು ತೊಗೊಳ್ತಿದ್ದೀನಿ. ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಇದನ್ನು ನಾನು ಎಕ್ಸ್ಟ್ರಾನು ಹುರ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ಶೇಂಗಾ ಮತ್ತು ಇದು ಎಳ್ಳು, ಕುರ್ಸಾಣಿ ಎಲ್ಲ ಇದೆಯಲ್ಲ, ಎಲ್ಲನೂ ಕೂಡ ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ಸಿಡಿಯೋವರೆಗೂ ಆದರೆ ಸರಿ, ಅಲ್ಲಿವರೆಗೂ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ. ನಂತರ ಶೇಂಗಾ ಹಾಕ್ಕೊಳ್ಳಿ. ಶೇಂಗಾನು ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಅದಕ್ಕೇ ಎಳ್ಳು, ಕೊಬ್ಬರಿ, ಹುಣಸೆಹಣ್ಣು ಮೂರನ್ನೂ ಹಾಕ್ಕೊಳ್ಳಿ. ಹಾಕ್ಕೊಂಡು 1 ಇಂಚು ಬೆಲ್ಲ ಹಾಕ್ಕೊಳ್ಳಿ. ನಾನು ಇದರಲ್ಲಿ ಸ್ಕಿಪ್ ಆಗೋಗಿದೆ. ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹುರ್ಕೊಂಡು ಡ್ರೈ ಪೌಡ್ರ್ ಮಾಡ್ಕೊಳ್ಳಿ. ನಾನೆಲ್ಲ ತೊಗೊಂಡು ಜಾರಿಗೆ ಹಾಕ್ಕೊಳ್ತಿದ್ದೀನಿ. ಡ್ರೈ ಆಗಿ ಪೌಡ್ರ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಪೌಡ್ರ್ ಮಾಡಿಕೊಂಡು ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಎಲ್ಲ ಪಲ್ಯಕ್ಕೂ ಬರುತ್ತೆ ಇದು. ಸೊ ನೀವು ಏರ್ ಕಂಟೆಂಟ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು.
ಈಗ 2ರಿಂದ 3 ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ತೊಗೊಂಡು ಸ್ವಲ್ಪ ಈರುಳ್ಳಿ ಇದೆಯಲ್ಲ, 2 ಈರುಳ್ಳಿ ತೊಗೊಂಡಿದ್ದೆ, ಅದರಲ್ಲಿ ಸ್ವಲ್ಪ ಈರುಳ್ಳಿ ಆ್ಯಂಡ್ ಸ್ವಲ್ಪ ಟೊಮೆಟೊ. ಒಂದು ಈರುಳ್ಳಿ ಮಿಕ್ಸಿಗೆ, ಒಂದು ಈರುಳ್ಳಿ ಒಗ್ಗರಣೆಗೆ, ಆ ಥರ ಇಟ್ಕೊಳ್ಳಿ. ಅದರಲ್ಲೇ ಸ್ವಲ್ಪ ಟೊಮೆಟೊನೂ ಹಾಕ್ಕೊಳ್ತಿದ್ದೀನಿ. ಅರ್ಧ ಟೊಮೆಟೊ ಮಿಕ್ಸಿಗೆ, ಅರ್ಧ ಟೊಮೆಟೊ ಒಗ್ಗರಣೆಗೆ, ಅದನ್ನು ಬೇರೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಅಚ್ಕಾರದ ಪುಡಿ ಸ್ವಲ್ಪ, ಎಲ್ಲ ಹಸಿ ವಾಸನೆ ಹೋಗಬೇಕಲ್ವ, ಅಲ್ಲಿವರೆಗೂ ಅಚ್ಕಾರದ ಪುಡಿ, ಗರಂ ಮಸಾಲ, ಅರಶಿನ ಎಲ್ಲನೂ ಹಾಕ್ಕೊಳ್ಳಿ. ಎಲ್ಲ ಪೌಡರ್ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದರದ್ದು ಹಸಿ ವಾಸನೆ ಹೋಗೋವರೆಗೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದು ಹುರ್ಕೊಳ್ಳಿ. ಅದಕ್ಕೇ ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ಅದನ್ನು ಜಸ್ಟ್ ಒಂದು ಫ್ರೈ ಮಾಡಿ, ಫ್ರೈ ಮಾಡಾದಮೇಲೆ ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀಟಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತಿದ್ದೀನಿ. ಕೊತ್ತಂಬರಿ ಹಾಕಿದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಕೊತ್ತಂಬರಿ ಹಾಕಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪೇಸ್ಟ್ ಆಗಿದೆ ನೋಡಿ. ಇದಕ್ಕೇ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ನಾನು ಪೌಡ್ರು, ಅದನ್ನು 3 ಸ್ಪೂನ್ ಟು 4 ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ನಾವು ಪಲ್ಪ್ ತೆಗೆದಿಟ್ಟಿರೋ ಹೀರೆಕಾಯಿ ಇದೆಯಲ್ಲ, ಅದರೊಳಗೆಲ್ಲನೂ ಫಿಲ್ ಮಾಡಿ, ಒಂದೊಂದೇ ಫಿಲ್ ಮಾಡಿ, ನೀಟಾಗಿ ಫಿಲ್ ಮಾಡಿ. ಆಮೇಲೆ ಇದಕ್ಕೆ ಸ್ವಲ್ಪ ಮಿಕ್ಸಿದು ನೀರೇನಿರುತ್ತಲ್ಲ, ಅದನ್ನೇ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ಆ್ಯಂಡ್ ದಪ್ಪ ತಳ ಪಾತ್ರೆ ಯಾವುದಾದ್ರೂ ಇದ್ದರೆ ಯೂಸ್ ಮಾಡಿ. ನಾನಿಲ್ಲಿ ಕುಕ್ಕರ್ ಯೂಸ್ ಮಾಡ್ತಿದ್ದೀನಿ. ನಿಮ್ಮ ಹತ್ರ ದಪ್ಪ ತಳದ ಪಾತ್ರೆ, ಬಾಣಲಿ ಏನಾದರೂ ಇದ್ದರೆ ಅದನ್ನು ಯೂಸ್ ಮಾಡಿ. ನಾನು ಕುಕ್ಕರ್ ಯೂಸ್ ಮಾಡ್ತಿದ್ದೀನಿ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು, ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಸಾಸಿವೆ, ಜೀರಿಗೆ ಆ್ಯಂಡ್ ಸ್ವಲ್ಪ ಮೆಂತೆ ಹಾಕಿಬಿಟ್ಟು ಸಿಡಿಸ್ಕೊಂಡೆ. ಇದಕ್ಕೆ ಈರುಳ್ಳಿ ನಾವು ಎತ್ತಿಟ್ಟಿದ್ವಲ್ಲ, ಆ ಈರುಳ್ಳಿನ ಹಾಕಿ ಫ್ರೈ ಮಾಡಿ. ಆನಂತರ ಅರ್ಧ ಟೊಮೆಟೊ ಉಳಿಸ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಆ್ಯಂಡ್ ಪಲ್ಪ್ ಎತ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಂತರ ನಾವು ಫಿಲ್ ಮಾಡಿಟ್ಟಿರೋ ಹೀರೆಕಾಯಿನೂ ಎಲ್ಲನೂ ಒಂದೊಂದಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅದು ಮುಳುಗೋ ಅಷ್ಟು ನೀರು ಬೇಕಾಗುತ್ತೆ. ಸೊ ಅದು ಮುಳುಗೋ ಅಷ್ಟು ನೀರು ಹಾಕಿಬಿಟ್ಟು, because ಹೀರೆಕಾಯಲ್ಲಿ ನೀರಿರುತ್ತೆ, ನಾನು ಮಿಕ್ಸಿ ಜಾರ್ ತೊಳೆದ ನೀರು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ನೀವು ಲಿಡ್ ಕ್ಲೋಸ್ ಮಾಡಬಾರ್ದು, ಅಂದರೆ ರಬ್ಬರ್ ಹಾಕಬಾರ್ದು. ಜಸ್ಟ್ ಹಾಗೆ ಮುಚ್ಚಿಬಿಟ್ಟು 10 ಟು 15 ಮಿನಿಟ್ಸ್ ಬೇಯಿಸಿ ಸಾಕು. ಹೀರೆಕಾಯಿ ಅಲ್ವಾ, ಬೇಗ ಬೆಂದುಬಿಡುತ್ತೆ. ಆ್ಯಂಡ್ ನೋಡಿ ಫ್ರೆಂಡ್ಸ್,
ಇದು ಇವಾಗ ಆಗಿದೆ. ಎಷ್ಟು ತಿಕ್ಕಾಗಿ, ಎಷ್ಟು ಗ್ರೇವಿಯಾಗಿ ಬಂದಿದೆ ನೋಡಿ. ಇವಾಗ ಇದನ್ನು ಸರ್ವಿಂಗ್ ಬೌಲಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಿಮಗೆ ರೊಟ್ಟಿ, ಚಪಾತಿ, ರೈಸ್, ಪರೋಟ ಎಲ್ಲದಕ್ಕೂ ತುಂಬಾ ಟೇಸ್ಟಿಯಾಗುತ್ತೆ, ತುಂಬಾ ಯಮ್ಮಿಯಾಗಿರುತ್ತೆ. ಟ್ರೈ ಮಾಡಿ. ನಾನಿವತ್ತು ಇದನ್ನು ಚಪಾತಿ ಜೊತೆ ಸರ್ವ್ ಮಾಡ್ತಿದ್ದೀನಿ. ನನ್ನ ಮಗ, ನನ್ನ ಗಂಡ ಎಲ್ಲರಿಗೂ ತುಂಬಾ ಇಷ್ಟ ಈ ಪಲ್ಯ. ಬಟ್ ಮಗನಿಗೆ ಸ್ವಲ್ಪ ಖಾರ ಕಡಿಮೆ ಅಲ್ವಾ, ಸೊ ನಾನು ಕೆಂಪು ಚಟ್ನಿ ಹಾಕ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.